ತನ್ನದೇ ಇತಿಹಾಸವನ್ನ ಹೊಂದಿದೆ ಈ ಪುಣ್ಯ ಸ್ಥಳ. ಹೊಯ್ಸಳರ ಕಾಲದ ದೇಗುಲಕ್ಕೆ ದೊರೆಯಲಿದೆ ಹೊಸ ರೂಪ. ಪುರ ಗ್ರಾಮದಲ್ಲಿ ನೆಲೆ ನಿಂತ ಭಗವಂತನ ಶಕ್ತಿ ಅಪಾರ. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಪುರ ಗ್ರಾಮದ ಪುರಾಣ ಪ್ರಸಿದ್ಧ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯದ ದೃಶ್ಯ ಇದು. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿರುವ ಈ ದೇಗುಲ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣಗೊಂಡ ಇತಿಹಾಸ ಇದೆ. ಈ ಭಾಗದ ಜನರ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾ ಬೇಡಿ ಬರುವ ಭಕ್ತರನ್ನ ಸಲಹುತ್ತಾ ಸಾಕ್ಷಾತ್ ಪರಶಿವನೇ ನೆಲೆ ನಿಂತ ಈ ದೇಗುಲಕ್ಕೆ ಇದೀಗ ಹೊಸ ರೂಪ ದೊರೆಯಲಿದ್ದು ಸ್ಥಳೀಯರು ಹಾಗೂ ಭಕ್ತರಲ್ಲಿ ಆನಂದ ಮನೆ ಮಾಡಿದೆ. ಇಲ್ಲಿನ ಶಾಸನದ ಪ್ರಕಾರ ಹಿಂದೆ ಈ ಸ್ಥಳವನ್ನ ಶಿವಪುರ ಎಂಬ ಹೆಸರಿನಿಂದ ಕರೆಯಲಾಗ್ತಾ ಇತ್ತು. ಅತ್ಯಂತ ಹಳೆಯ ದೇವಾಲಯವಾದ ಕಾರಣ ಸಂಪೂರ್ಣ ಶಿಥಿಲಗೊಂಡಿದ್ದು, ಭಕ್ತರ ಸಹಕಾರದೊಂದಿಗೆ ಹಳೆಯ ವಿನ್ಯಾಸದಂತೆಯೇ ದೇವಾಲಯವನ್ನ ಮರುನಿರ್ಮಾಣ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ಈ ಹಿಂದಿನಿಂದಲೂ ಪೂಜಿಸಲ್ಪಟ್ಟ ಶಿವಲಿಂಗ ಹಾಗೂ ಬಸವಣ್ಣ ದೇವರುಗಳ ಮೂಲ ವಿಗ್ರಹಗಳನ್ನ ಹಾಗೆ ಉಳಿಸಿಕೊಂಡು ದೇವಾಲಯವನ್ನ ಪುನರ್ನಿರ್ಮಾಣ ಮಾಡಲು ಯೋಜನೆ ರೂಪಿಸಿದ್ದು, ಈಗಾಗಲೇ ಭಕ್ತರು, ಸರ್ಕಾರ, ಮುಖಂಡರುಗಳು ಹಾಗೂ ಜನಪ್ರತಿನಿಧಿಗಳ ತನು ಮನ ಧನ ಸಹಕಾರದೊಂದಿಗೆ ದೇಗುಲ ನಿರ್ಮಾಣದ ಕೆಲಸ ಭರದಿಂದ ಸಾಗಿದೆ.
ಇಂದು ಎಂಟನೇ ಶತಮಾನದಲ್ಲಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ.
ಕಲ್ಲೇಶ್ವರ ಸ್ವಾಮಿ.
ಕಲ್ಲೇಶ್ವರ ಸ್ವಾಮಿ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನವನ್ನು ಎಂಟನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಮಾಡಿರೋದು. ಆಗ ವೀರ ನರಸಿಂಹರಾಜರು ಹಳೇಬೀಡು ಮತ್ತು ಬೇಲೂರು ಆದಂಥ ಸಂದರ್ಭದಲ್ಲಿ ಇಲ್ಲಿ ಮಾರನಾಯಕ ಅಂತ ಯಾರೋ ಪಾಳೆಗಾರರು ನಿಟ್ಟೂರಲ್ಲಿ ಅವ್ರ ಪರ್ಮಿಷನ್ ತಗೊಂಡು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಇದು ಮಾಂತರ ಶೆಟ್ಟಿ ಅಂತ ಒಬ್ಬರು ಈ ಶ್ರೀಮಂತರು ಇದನ್ನು ಜೀರ್ಣೋದ್ಧಾರ ಮಾಡಿರೋದು. ಒಬ್ಬ ದೊಡ್ಡ ವ್ಯಾಪಾರಸ್ಥರು ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಶಿವಲಿಂಗದ ಪೂಜೆ ಸಾರೋದ್ಧಾರವಾಗಿ ನಡಿಬೇಕು ಅಂತ ದಾನದತ್ತಿ ಬಿಟ್ಟೋಗಿದ್ದಾರೆ ದೇವಸ್ಥಾನಕ್ಕೆ. ಇದು ಈ ನಿಟ್ಟೂರು ದಕ್ಷಿಣ ವಿಜಯನಗರ ಅಂತ ಹೆಸರು ಪಡೆದಿತ್ತು. ಇದು ನಮ್ಮದು ಶಿವಪುರ. ಶಿವಪುರದ ಕೆರೆ, ತೆಂಕಣ, ಕೋಡಿ, ದಾರಿ ಎಲ್ಲ ಎಲ್ಲ ಜಮೀನು ಬಿಟ್ಟಿದ್ದೀನಿ ಈ ಶಿವಲಿಂಗದ ಪೂಜೆ ನಡಿಬೇಕು ಅಂತ. ಇದು ಉದ್ಭವ ಲಿಂಗ. ಉದ್ಭವ ಲಿಂಗ ಇರೋದ್ರಿಂದ ಇದನ್ನು ಯಾವ ಕಾರಣಕ್ಕೂ ಪೂಜೆ ನಿಲ್ಲಬಾರ್ದು, ಶಿವಪೂಜೆ ನಿಲ್ಲಬಾರ್ದು ಅನ್ನೋ ಉದ್ದೇಶಕ್ಕೆ ಬಿಟ್ಟಿದ್ದಾರೆ. ನಿಟ್ಟೂರಾಗಿರ್ತಕ್ಕಂಥ ಸಂತೆ ಮೈದಾನ ಮತ್ತು ಇನ್ನೂ ಬೇಕಾದಷ್ಟು ಜಮೀನುಗಳು ಸಹ ಕೊಡಗಿ ಬಿಟ್ಟಿದ್ದಾರೆ.
ಈ ಒಂದು ಸ್ವಾಮಿ ಕಲ್ಲೇಶ್ವರನ ದೇವಾಲಯ ಏನು ನಮ್ಮ ತುಮಕೂರು ಜಿಲ್ಲೆಗೆ ಕೆಲವೇ ಕೆಲವು ದೇವಾಲಯಗಳೇ ಪೂರ್ಣವಾದಂಥ ಹಳೆಯ ದೇವಾಲಯ ಆಗಿತ್ತಿದು.
ಇವತ್ತು ಸರ್ಕಾರದ ವತಿಯಿಂದ ಮತ್ತು ಎಲ್ಲ ಭಕ್ತಾದಿ ವತಿಯಿಂದ ಈ ಹೊಯ್ಸಳ ಕಾಲದಲ್ಲಿ ಕಟ್ಟಿದಂಥ ಈ ಒಂದು ಕಲ್ಲೇಶ್ವರ ಸ್ವಾಮಿಯ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಈಗ ಜೀರ್ಣೋದ್ಧಾರದ ಪರ್ಮಿಷನ್ ತಗೊಂಡು ಜೀರ್ಣೋದ್ಧಾರ ಮಾಡಲಿಕ್ಕೆ ಎಲ್ಲ ಭಕ್ತಾದಿಗಳು ಗ್ರಾಮಸ್ಥರೊಂದಿಗೆ ಕೈ ಜೋಡಿಸಿ ಈ ಒಂದು ಏನು ಉದ್ಭವ ಸ್ವಾಮಿ ಕಲ್ಲೇಶ್ವರ ಇದ್ದಾರೆ, ಉದ್ಭವ ಸ್ವಾಮಿಯನ್ನು ಅಲ್ಲಿಯೇ ಉದ್ಭವ ಆಗಿರುವ ಕಾರಣ ಅದೇ ಜಾಗದಲ್ಲೇ ಅದನ್ನೇ ಕೇಂದ್ರವಾಗಿ ಮಾಡಿಕೊಂಡು ಈಗ ಹೊಸವಾದ ಒಂದು ದೇವಾಲಯ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ಇರೋದ್ರಲ್ಲಿ ಎಲ್ಲ ಹಳೇ ರೀತಿಯ ದೇವಾಲಯನೇ ಕಟ್ಟಬೇಕು ಅಂತ ಅಲ್ಲಿ ಹೊರಟಿದ್ದೀವಿ. ಆ ಒಂದು ದೇವಾಲಯನ ಎಲ್ಲರೂ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದ್ರು ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರದೇ ಆದಂಥ ಶ್ರಮವನ್ನು ಹಾಕಿ ಇಲ್ಲಿಯ ತನಕ ಯಾವುದೇ ಖರ್ಚು ವೆಚ್ಚ ಇಲ್ಲದಂಗೆ ಅವರೇ ಕೈಲಿ ಖರ್ಚುಗಳನ್ನು ಮಾಡ್ಕೊಂಡು ಇಲ್ಲಿಯ ತನಕ ಇಷ್ಟೆಲ್ಲ ಕೆಲಸವನ್ನು ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಮಾಡಿದ್ದಾರೆ. ಇದು ಇನ್ನ ಕೆಲವೇ ಆ, ಒಂದು ಒಂದು ಕಾಲು ವರ್ಷದಲ್ಲಿ ಪೂರ್ಣವಾದ ಈ ಒಂದು ದೇವಾಲಯನ ನಿರ್ಮಾಣ ಮಾಡಿ ಇದನ್ನ ಮತ್ತೆ ಸ್ವಾಮಿಯ ಪೂಜೆಗೆ ಅಂದಿನಿಂದ ಪ್ರಾರಂಭ ಆಗುತ್ತೆ. ಈಗ ಮಾತ್ರ ನಿತ್ಯ ಬೆಳಿಗ್ಗೆ ಮತ್ತು ಸಂಜೆ ಮಂಗಳಾರತಿ ಮತ್ತು ಪೂಜೆ ನಡೀತಾ ಇದೆ.
ಪ್ರಸಿದ್ಧ ಇತಿಹಾಸ ಪ್ರಸಿದ್ಧ ಕಲ್ಲೇಶ್ವರ ಸ್ವಾಮಿ ದೇವಾಲಯ ನಿರ್ಮಾಣವಾಗುತ್ತೆ. ಅದಕ್ಕೆ ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ, ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಿ, ಸೇವೆಗೆ, ಭಗವಂತನ ಸೇವೆಗೆ ಅನುಕೂಲ ಮಾಡಿಕೊಡಬೇಕು ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡಿ.
ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಈ ಶ್ರೀ ಕಲ್ಲೇಶ್ವರ ಸ್ವಾಮಿ ಪುಣ್ಯ ಕ್ಷೇತ್ರದಲ್ಲಿ ಪೂಜಾ ಧಾರ್ಮಿಕ ಕಾರ್ಯಕ್ರಮಗಳು, ಜಾತ್ರಾ ಮಹೋತ್ಸವಗಳು ನಡೆಯುತ್ತಾ ಬಂದಿದ್ದು, ಭಗವಂತನ ಕೃಪೆಯಿಂದಾಗಿ ದೇಗುಲಕ್ಕೆ ಹೊಸ ರೂಪ ದೊರೀತಾ ಇರೋದು ನಿಜಕ್ಕೂ ಸಂತಸದ ಸಂಗತಿ.
CHALUKYA NEWS, ಜನರಿಗೋಸ್ಕರ.